Bhatkal ತಾಲೂಕಿನಲ್ಲಿ ಮಲ್ಲಿಗೆ ಘಮವನ್ನ ಮೀರಿಸುವಂತೆ ಅಣಬೆ ಮಾರಾಟ ಜೋರಾಗಿ ನಡೆದಿದೆ. ಕಳೆದ ಎರಡು ದಿನಗಳಿಂದ ಅಣಬೆಗಳ ವ್ಯಾಪಾರ ವಹಿವಾಟು ವೇಗವನ್ನ ಪಡೆದುಕೊಂಡಿದ್ದು, ಬಾಯಿಯಲ್ಲಿ ನೀರೂರಿಸುವ ಅಣಬೆಗಳನ್ನು ಕೊಂಡುಕೊಳ್ಳಲು ಜನರು ಮುಗಿಬೀಳುತ್ತಿರುವುದು ಕಂಡುಬಂದಿದೆ. ಭಟ್ಕಳ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಿಂದ ಮಾರುಕಟ್ಟೆಗೆ ಬರುವ ಕಾಡು ಅಣಬೆಗಳನ್ನು ಸ್ಥಳೀಯವಾಗಿ ಇವುಗಳನ್ನು ಹೆಗ್ಗಲಿ ಎಂದು ಕರೆಯಲಾಗುತ್ತದೆ. ಹೆಚ್ಚು ರುಚಿ ಹಾಗೂ ಪೌಷ್ಟಿಕಾಂಶವನ್ನ ಹೊಂದಿರೋದ್ರಿಂದ ಇಲ್ಲಿನ ಅಣಬೆಗಳಿಗೆ ಮೊದಲಿನಿಂದಲೂ ಹೆಚ್ಚಿನ ಬೇಡಿಕೆ ಇದೆ. ವಿಶೇಷವಾಗಿ ಇಲ್ಲಿನ ನವಾಯತ ಜನರು ಅಣಬೆಗೆ ಹೆಚ್ಚಿನ ದರವನ್ನ ತಂದುಕೊಟ್ಟಿದ್ದಾರೆ. ಭಾರತೀಯ ಆಹಾರಕ್ಕಷ್ಟೇ ಇಲ್ಲದೆ ಚೈನೀಸ್ ತಿಂಡಿ ತಿನಿಸುಗಳಿಗೂ ಅಣಬೆಗಳು ಒಗ್ಗಿಕೊಳ್ಳುತ್ತವೆ. ಅಣಬೆಯ ಬಿರಿಯಾನಿ ಇಲ್ಲಿನ ವಿಶೇಷ ತಿನಿಸುಗಳ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ಮಸಾಲೆಯೊಂದಿಗೆ ಬೆರೆತು ಘಮ್ಮೆನಿಸುವ ಅಣಬೆಗಳು ದೂರದ ದುಬೈ, ಸೌದಿ ಅರೇಬಿಯಾವನ್ನ ತಲುಪುತ್ತಿವೆ. Bhatkalದಲ್ಲಿ ಅಣಬೆಯ ಬೇಡಿಕೆಯನ್ನ ಕಂಡು ಹೊನ್ನಾವರ ಮಂಕಿ ಭಾಗದಿಂದ ಅಣಬೆಯನ್ನ ಹೊತ್ತು ತರಲಾಗ್ತಿದೆ. ಕಾಡು ಮೇಡುಗಳನ್ನ ಅಲೆದು ಅಣಬೆಯನ್ನ ಮಾರಾಟ ಮಾಡಿ ಇವರೆಲ್ಲ ಸಾವಿರಾರು ರೂಪಾಯಿ ಸಂಪಾದಿಸುತ್ತಿದ್ದಾರೆ. ಪ್ರತಿ ನೂರು ಅಣಬೆಗೆ ಇಲ್ಲಿ ಮುನ್ನೂರ ಐವತ್ತರಿಂದ ಏಳ್ನೂರರವರೆಗೆ ದರ ನಿಗದಿಯಾಗ್ತಿದೆ. ಅಣಬೆಯ ಜನಪ್ರಿಯತೆಯಿಂದಾಗಿ ದಲ್ಲಾಳಿಗಳು ಹುಟ್ಟಿಕೊಂಡಿದ್ದಾರೆ. ಈಗ ಅಣಬೆಗಳನ್ನ ಖರೀದಿಸಲು ದಲ್ಲಾಳಿಗಳೇ ಮೋಟಾರ್ ಬೈಕ್ ಹಿಡಿದು ಹಳ್ಳಿಯತ್ತ ಪ್ರಯಾಣ ಬೆಳೆಸುತ್ತಿದ್ದಾರೆ. ಕೆಲವು ಗ್ರಾಹಕರು ಅದೇ ಹಾದಿಯನ್ನ ಹಿಡಿದಿದ್ದಾರೆ. ಕೆಲವು ದಿನಗಳಷ್ಟೇ ನಡೆಯುವ ಈ ನೈಸರ್ಗಿಕ ಅಣಬೆಗಳ ವ್ಯಾಪಾರ ಹೆಚ್ಚು ಕಡಿಮೆ ಮುಂದಿನ ಒಂದೆರಡು ವಾರಗಳಲ್ಲಿ ಮುಗಿದು ಹೋಗುತ್ತದೆ. ಈ ಕುರಿತು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ ಅಣಬೆ ವ್ಯಾಪಾರಿಯೋರ್ವರು, ಹಿಂದೆಲ್ಲ ನಮಗೆ ಕಾಡಿನಲ್ಲಿ ಸಿಕ್ಕ ಅಣಬೆಗಳನ್ನ ನಾವು ಮನೆಗೆ ತಂದು ತಿನ್ನಲು ಉಪಯೋಗಿಸುತ್ತಿದ್ದೆವು. ಅಣಬೆಯ ಕಥೆ ಅಲ್ಲಿಗೆ ಮುಗಿದು ಹೋಗ್ತಿತ್ತು. ಆದ್ರೆ ಈಗ ಅಣಬೆಯ ದರ ಗಗನಕ್ಕೆ ಏರಿಬಿಟ್ಟಿದೆ. ಆದ್ದರಿಂದ ನಾವು ತಿನ್ನುವ ಬದಲು ಅಣಬೆಗಳನ್ನ ಮಾರುಕಟ್ಟೆಗೆ ತಂದು ಒಂದಷ್ಟನ್ನ ಗಳಿಸುತ್ತಿದ್ದೇವೆ. ಈ ವರ್ಷ ವಿಪರೀತ ಮಳೆಯ ಕಾರಣ ಸ್ವಲ್ಪ ತಡವಾಗಿ ಅಣಬೆ ನೆಲದಿಂದ ಎದ್ದೇಳಲು ಆರಂಭಿಸಿದೆ. ಭಟ್ಕಳ ಪಟ್ಟಣದ ಪ್ರದೇಶದಲ್ಲಿ ಅಣಬೆಗೆ ಭಾರಿ ಬೆಲೆ ಬಂದಿರುವ ಕಾರಣ ಈಗೀಗ ನಮ್ಮ ಹಳ್ಳಿಗಳಲ್ಲಿಯೂ ಕಾಡಿಗೆ ತೆರಳಲು ಪೈಪೋಟಿ ನಡೆಯುತ್ತಿದೆ. ಸೂರ್ಯ ಮೂಡುವ ಮೊದಲೇ ಕಾಡಿನಲ್ಲಿ ಅಣಬೆಗಳಿಗಾಗಿ ಹುಡುಕಾಟ ಆರಂಭವಾಗಿರುತ್ತದೆ ಎನ್ನುತ್ತಾರೆ. ಒಟ್ಟಿನಲ್ಲಿ ಮಲ್ಲಿಗೆ, ಹಲ್ವಾ, ಲುಂಗಿ, ಬಿರಿಯಾನಿ ಇತ್ಯಾದಿಗಳಿಗೆ ಪ್ರಸಿದ್ಧಿಯಾಗಿದ್ದ ಭಟ್ಕಳ ವರ್ಷಕ್ಕೊಮ್ಮೆ ಕಾಡು ಅಣಬೆಗೂ ಸ್ಥಾನ ನೀಡುತ್ತಿರುವುದು ಮಾತ್ರ ಕಣ್ಣೆದುರಿನ ಸತ್ಯ. ಭಟ್ಕಳ ತಾಲೂಕಿನಲ್ಲಿ ಮುಂದಿನ ವಾರ ಮಾರಿ ಹಬ್ಬವನ್ನು ಆಚರಿಸಲು ಭರದ ಸಿದ್ಧತೆ ನಡೆದಿದೆ. ಈ ಬಾರಿಯೂ ಹಳ್ಳಿಗಳಲ್ಲಿ ಚಿಕನ್, ಮಟನ್ ಮಾರಾಟಕ್ಕೆ ವ್ಯಾಪಾರಿಗಳು ತಯಾರಿ ಆರಂಭಿಸಿದ್ದಾರೆ. ಮಾರಿ ಹಬ್ಬಕ್ಕೆ ಚಿಕನ್, ಮಟನ್ ಇಷ್ಟಪಡದೆ ಹಬ್ಬದೂಟಕ್ಕಾಗಿ ಅಣಬೆಗಳನ್ನ ಖರೀದಿಸುವವರೂ ಇದ್ದಾರೆ. ಅಣಬೆ ತುಟ್ಟಿ ನಿಜ, ಹಬ್ಬದೂಟಕ್ಕೆ ಪರವಾಗಿಲ್ಲ ಎನ್ನುವುದು ಹಲವರ ಅಂಬೋಣ.
ನಾವು ಯಾ ಇದಕ್ಕೆ ನಾವು ಯಾಕೆ ಇಷ್ಟಪಡ್ತೀವಿ ಅಂದರೆ ಇದು ತುಂಬ ರುಚಿಯಾಗಿರುತ್ತೆ. ಆಮೇಲೆ ಬೇರೆ ಸಾರು, ಆಮೇಲೆ ಫ್ರೈ ಗಿರೈ ಎಲ್ಲ ಮಾಡೋಕ್ಕೆ ಅದಕ್ಕೆ ನಾವು ತಗೊಳ್ತೀವಿ. ಆಮೇಲೆ ಹೆಲ್ತ್ ಹೆಲ್ತ್ಗೋಸ್ಕರನೂ ಇದು ತುಂಬ ಬೆನಿಫಿಟ್ಸ್ ಇದೆ ಇದ್ರ ಇದ್ರದ್ದು. ಇನ್ನೊಂದು ಏನು ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ವರ್ಷಕ್ಕೆ ಒಂದು ಸಲನೇ ಬರೋದು, ಪ್ರತಿ ವರ್ಷ ಫುಲ್ ಇಯರ್ ಇದು ಸಿಗೋದಿಲ್ಲ. ಅದಕ್ಕೆ ಮತ್ತೆ ಟೇಸ್ಟ್ ಕೂಡ ಇರುತ್ತೆ.
ಅದಕ್ಕೆ ಇದಕ್ಕೆ ಜನರು ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, Spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.